ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಇವತ್ತು ನಡೆದಂತಹ ಸಾಮಾನ್ಯ ಪತ್ರಿಕೆ Group-B exam ಏನು ನಡೀತು ಅಂದರೆ, ಇವತ್ತಿನ ಡೇಟ್ ಬಂದು 19/1/2025 ನಡೆದಂತಹ Group-B ಎಕ್ಸಾಮ್ನ ಪೇಪರ್ 1, ಸರಿನಾ? ಈ ಪೇಪರಲ್ಲಿ ಒಂದಷ್ಟು ಪೊಲಿಟಿ ಕ್ವಶನ್ಸ್ ಅನಾಲಿಸಿಸ್ ಮಾಡಬೇಕು ಅನ್ನಿಸ್ತು. ತುಂಬ ಈಸಿ ಕ್ವಶನ್ಸ್ಗಳಿತ್ತು, ಕೆಲವೊಂದು ಟ್ರಿಕ್ಕಿ ಆಗಿತ್ತು. ಸೊ ನೋಡೋಣ ಬನ್ನಿ ಯಾವ್ದು ಅಂತ, ಸರಿನಾ? ಸೊ ಮೊದಲನೇ ಕ್ವಶನ್ ಬಂತು, Which of the following offices has not been provided by the Indian Constitution? ನೋಡಿ, ನಾಟ್ ಅಂತಿದೆ. ನಮ್ಮ ರಾಜ್ಯಸಭೆಯಲ್ಲಿ ಡೆಪ್ಯೂಟಿ ಚೇರ್ಮನ್ ಮತ್ತು ಚೇರ್ಮನ್ ಅಂತಿದ್ದಾರೆ, ಲೋಕಸಭೆಯಲ್ಲೂ ಇದ್ದಾರೆ. ಸೊ ನೋಡಿ, ಇಲ್ಲಿ ನಾಟ್ ಅಂತ ಕೇಳೋದ್ರಿಂದ ಟಿಕ್ ಮಾಡ್ಕೊಳ್ಳೋಕ್ಕಿಂತ ಕ್ಯಾನ್ಸಲ್ ಮಾಡೋಣ, ಆಯಿತಾ? ಸೊ ರಾಜ್ಯಸಭೆಯಲ್ಲಿ ಚೇರ್ಮನ್ ಮತ್ತು ಡೆಪ್ಯೂಟಿ ಚೇರ್ಮನ್ ಇದ್ದಾರೆ ಅಲ್ವಾ? ಸೊ ಹಾಗಾದರೆ ಇದು ಆನ್ಸರ್ ತಪ್ಪಿದೆ. ಸೊ ನೆಕ್ಸ್ಟ್ ಡೆಪ್ಯೂಟಿ ಸ್ಪೀಕರ್ ಮತ್ತು ಲೋಕಸಭೆಯಲ್ಲಿ ಇದ್ದಾರೆ ಅಂತಿದೆ. ಹೌದು, ಅಲ್ಲೂ ಕೂಡ ಸ್ಪೀಕರ್ ಮತ್ತು ಡೆಪ್ಯೂಟಿ ಸ್ಪೀಕರ್ ಅಂತಿದ್ದಾರೆ, ಹಾಗಾದರೆ ಇದು ತಪ್ಪು. Next Deputy Speaker of the Legislative Assembly ಅಂತ ಕೇಳಿದ್ದಾರೆ. ಸೊ ನಮ್ಮ ಲೆಜಿಸ್ಲೇಟಿವ್ ಅಸೆಂಬ್ಲಿಲೂ ಕೂಡ ಸ್ಪೀಕರ್ ಮತ್ತು ಡೆಪ್ಯೂಟಿ ಸ್ಪೀಕರ್ ಇದ್ದಾರೆ, ಹಾಗಾದರೆ ಇದು ತಪ್ಪು. ನೆಕ್ಸ್ಟು ಪ್ರೈಮ್ ಮಿನಿಸ್ಟರ್ ಆಫೀಸಲ್ಲಿ ಯಾವುದೇ ಕಾರಣಕ್ಕೂ ಡೆಪ್ಯೂಟಿ ಪ್ರೈಮ್ ಮಿನಿಸ್ಟರ್ ಒಂದು ಪೋಸ್ಟ್ ಇಲ್ಲ, ಹಾಗಾದರೆ correct answer is option 4, Deputy Prime Minister, ಆಯಿತಾ? So next question, consider the following statement. The word dignity is found in the preamble of our Constitution. ಹೌದಲ್ವಾ? ಹೌದು, ಇದೆ. ನೋಡಿ, ತುಂಬ ಕಡೆ ಸೆಕ್ಯುಲರು, ಸೋಷಲಿಸ್ಟು, ಇಂಟಿಗ್ರಿಟಿ, ಫ್ರಟರ್ನಿಟಿ ಇದನ್ನೇ ಕೇಳ್ತಾ ಇದ್ದ. ಆದರೆ ಫಸ್ಟ್ ಟೈಮು ಈ ಒಂದು ಡಿಗ್ನಿಟಿ ವರ್ಡ್ ಕೇಳಿದ್ದಾನೆ, ಆಯಿತಾ? ನನಗೂ ಸ್ವಲ್ಪ ಕನ್ಫ್ಯೂಸ್ ಆಯಿತು, ಎಕ್ಸಾಮ್ ಸೆಂಟ್ರಲ್ಲಿ ಎಲ್ಲಿ ಬರುತ್ತೆ ಗುರು, ಎಲ್ಲಿ ಬರುತ್ತೆ ಅನ್ಕೊಂಡು. ಯಾಕಂದರೆ ನಾವು ಡಿಗ್ನಿಟಿ ಅನ್ನೋ ವರ್ಡು ಓದಿರ್ತೀವಿ, ಬಟ್ ಅಷ್ಟು ಇಟ್ಕೊಂಡಿರಲ್ಲ, ಮೇಯ್ನ್ ವರ್ಡ್ಸ್, ಕೀ ವರ್ಡ್ಸ್ ಮಾತ್ರ ಇಟ್ಕೊಂಡಿರ್ತೀವಿ ಅಲ್ವಾ? ಸೊ ಬಟ್ ಈ ವರ್ಡ್ ಡಿಗ್ನಿಟಿ ಅಂತ ಇಟ್ಕೊಂಡೆ ಅವನು ಕ್ವಶನ್ ಕೇಳಿದ್ದಾನೆ ನೋಡಿ, ಆಯಿತಾ? ಸೊ ಹಾಗಾದರೆ ಪ್ರಿಯಂಬಲ್ ಇದೆಯಾ? ಹೌದು ಸರ್, ಪ್ರಿಯಂಬಲ್ ಇದೆ. ಪ್ರಿಯಂಬಲ್ ಏನು ಹೇಳುತ್ತೆ ಅಂದರೆ, we the people of India to secure all its citizen just in liberty, equality and fraternity, assuring the dignity ಬಂತಲ್ಲ, assuring the dignity of the individuals and the unity and integrity of the nation. So ಹಾಗಾದರೆ ಪ್ರಿಯಾಂಬಲಲ್ಲಿ ಬರುತ್ತೆ ಅನ್ಸುತ್ತೆ. ಪ್ರಿಯಾಂಬಲ್ ಆದರೆ ನಿಮ್ಮ ಹತ್ರ ಯಾವ್ದಾದ್ರು ಶೀಟ್ ಇತ್ತು ಅಂದರೆ ಓಪನ್ ಮಾಡಿ ನೋಡಿ, ಅಲ್ಲೂ ಕೂಡ ಡಿಗ್ನಿಟಿ ಅನ್ನೋ ಒಂದು ವರ್ಡ್ ಇದೆ, ಆಯಿತಾ? ಸೊ ನೆಕ್ಸ್ಟು ಪಾರ್ಟ್ 4 ಮತ್ತು ಪಾರ್ಟ್ 3 ಅಂದರೆ DPSP ಮತ್ತು ಫಂಡಮೆಂಟಲ್ ರೈಟ್ಸು ಈ ಒಂದು ಡಿಗ್ನಿಟಿ ಇದೆ ಅಂತ ಕೇಳಿದ್ದಾನೆ ಬಿ ಸ್ಟೇಟ್ಮೆಂಟ್ಲಿ. ಹೌದಾ? ಹೌದು, ನಿಮ್ಮ ಫಂಡಮೆಂಟಲ್ ರೈಟ್ಸು ಮತ್ತು ಈ ಒಂದು DPSPಲಿ ಎರಡೂ ಕೂಡ ಇದೆ. ಸೊ ಫಂಡಮೆಂಟಲ್ ರೈಟ್ಸಲ್ಲಿ ಆರ್ಟಿಕಲ್ 14ಇಂದ ಆರ್ಟಿಕಲ್ 18ವರೆಗೂ ನೋಡಿ, ಅಲ್ಲಿ ಏನು ಹೇಳುತ್ತೆ ಅಂದರೆ equality, right to equality ಬಂದಾಗ ಈಕ್ವಲ್ ಟ್ರೀಟ್ಮೆಂಟ್, ಅದರಲ್ಲಿ safeguarding dignity of individuals ಅಂತ ಬರುತ್ತೆ, ಆಯಿತಾ? ಸೊ ಒಬ್ಬ ಅಂದರೆ ಒಂದು ವ್ಯಕ್ತಿಯ ಇಂಡಿವಿಜುವಲ್ನ ಡಿಗ್ನಿಟಿಯನ್ನು ಸೇಫ್ ಗಾರ್ಡ್ ಮಾಡಬೇಕು ಅನ್ನೋ ಒಂದು ಆರ್ಟಿಕಲೇ ಆರ್ಟಿಕಲ್ 14, ಆಯಿತಾ? ಸೊ ನೆಕ್ಸ್ಟ್ ಅದು ಬಿಟ್ಟರೆ ಆರ್ಟಿಕಲ್ 21 ಸಿಗುತ್ತೆ ನೋಡಿ. ಆರ್ಟಿಕಲ್ 21ಅಲ್ಲಿ ಆರ್ಟಿಕಲ್ 21, ಆಯಿತಾ? ಸೊ ಇಲ್ಲೇ ಬರೀತೀನಿ ಇದೊಂದು, ಆಯಿತಾ? ಸೊ ನೆಕ್ಸ್ಟು ಆರ್ಟಿಕಲ್ 21. ಸೊ ನೀವು ಆರ್ಟಿಕಲ್ 21ಅಲ್ಲಿ ನೋಡಿದ್ರೆ ಅಲ್ಲಿ right to life and liberty ಅಂತಿದೆಯಲ್ವ, personal liberty ಅಂತಿದೆಯಲ್ವ? So ಅಲ್ಲೂ ಕೂಡ guarantees a life of dignity ಅಂತ ಬರುತ್ತೆ. ಹಾಗಾದರೆ ಹಾಗಾದರೆ ನಿಮ್ಮ ಫಂಡಮೆಂಟಲ್ ರೈಟ್ಸ್ ಇದೆಯಾ? ಪಾರ್ಟ್ 3ಲಿತ್ತಾ? ಸರಿ, ಓಕೆ. ನೆಕ್ಸ್ಟು ಪಾರ್ಟ್ 4ರಲ್ಲಿ ಯಾವ ಆರ್ಟಿಕಲ್ ಬರುತ್ತೆ? ಸೊ ಪಾರ್ಟ್ 4ರಲ್ಲಿ ಆರ್ಟಿಕಲ್ 38 ಬರುತ್ತೆ ನೋಡಿ, ಆಯಿತಾ? ಸೊ 38ಅಲ್ಲೂ ಬರುತ್ತೆ social, economic, political justice to promote dignity ಅನ್ಕೊಂಡು ಏನೋ ಬರುತ್ತೆ ಪಾರ್ಟ್ 4ರಲ್ಲಿ ಆರ್ಟಿಕಲ್ 38. ಆರ್ಟಿಕಲ್ 41ರಲ್ಲಿ ಬರುತ್ತೆ. ಸೊ ಅಲ್ಲೂ ಕೂಡ ಒಂದು right to work and education, public assistance, ಅಲ್ಲೂ ಡಿಗ್ನಿಟಿ ಆಫ್ ಇಂಡಿವಿಜುವಲ್ಸ್ ಅಂತ ಏನೋ ಬರುತ್ತೆ ಪಾರ್ಟ್ 4ರಲ್ಲಿ. ಇಲ್ಲಿ ಬರೀತೀನಿ ರೀ, ಇದು ನಿಮ್ಮ ಫಂಡಮೆಂಟಲ್ ರೈಟ್ಸು ಎಲ್ಲೆಲ್ಲಿ ಬರುತ್ತೆ ಅಂತ, ಆಯಿತಾ? ಸೊ ನೆಕ್ಸ್ಟ್ ಇಲ್ಲಿ ಬರೀ DPSP ಬರೀತೀನಿ. DPSPಲಿ ಯಾವ್ಯಾವ ಆರ್ಟಿಕಲ್ ಅಂದರೆ ಆರ್ಟಿಕಲ್ 38, ಆಯಿತಾ? ಸೊ ಆರ್ಟಿಕಲ್ ನೆಕ್ಸ್ಟು ಆರ್ಟಿಕಲ್ 41ರಲ್ಲಿ ಬರುತ್ತೆ, ಚೆಕ್ ಮಾಡಿ ಬೇಕಾದ್ರೆ. ಸೊ ನೆಕ್ಸ್ಟು ಆರ್ಟಿಕಲ್ 46ಅಲ್ಲೂ ಬರುತ್ತೆ. ಸೊ ನೆಕ್ಸ್ಟು ಅಷ್ಟೇ ಸಾಕು, ಇನ್ನೇನು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ನಿಮಗೆ ಗೊತ್ತಿರುತ್ತೆ, ಓದಿರ್ತೀರ. So next dignity. So dignity word preamble ಇದೆ. ಸೊ ನೆಕ್ಸ್ಟು ಪಾರ್ಟ್ 4A ಅಂತಿದೆ ಕೇಳಿದ್ದಾನೆ. ಸೊ ಪಾರ್ಟ್ 4A fundamental ರೈಟ್ಸಲ್ಲಿ, ಸಾರಿ ಫಂಡಮೆಂಟಲ್ ಡ್ಯೂಟೀಸಲ್ಲಿ ನಿಮಗೆ ಈ ಒಂದು ಡಿಗ್ನಿಟಿ ವರ್ಡು ಕಾಣೋದಿಲ್ಲ. ಹಾಗಾದರೆ option 1 both A and B. So next question, consider the following statement. The Constituent Assembly at its first meeting decided to elect its chairman. Okay, the Constituent Assembly at its first meeting did not elect its chairman but adopted the objective resolution. The Constituent Assembly at its first meeting decided to elect its chairman, adopt objective resolution and to form committees for preparing the constitution. So ಎಷ್ಟು ಕರೆಕ್ಟ್ ಬಂದಿದೆ. ಸೊ ನಾನು ಇದು ಇನ್ನೂ ಈ ಒಂದು ಹಿಸ್ಟ್ರಿ ಪಾರ್ಟ್ ಇನ್ನೂ ಮಾಡಿಲ್ಲ, ಆಯಿತಾ, ಪೊಲಿಟಿಲಿ. ಬಟ್ ನೀವು ಓದಿರ್ತೀರ ಅನ್ಕೋತೀನಿ, ಸರಿನಾ? ಸೊ ಏನಿರ್ಬೋದು ಆನ್ಸರ್ ಇದು? So answer is A only ಅಂತಿದೆ. A only, option 2 A only. ಇದು ಮಾತ್ರ ಕರೆಕ್ಟಾಗಿದೆಯಂತೆ, ಇದು ತಪ್ಪಿದೆ, ಆಯಿತಾ, ಆ್ಯಸ್ ಪರ್ my answer, ಆಯಿತಾ? ಸೊ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಏನೋ ಅಪಾಯಿಂಟ್ ಆಗಿದ್ದರು ಫಸ್ಟ್ ಮೀಟಿಂಗ್ ಎಲೆಕ್ಟೆಡ್ ಚೇರ್ಮನಲ್ಲಿ. ಈ ಒಂದು ಚೇರ್ಮನ್ಶಿಪ್ಪು ಫಸ್ಟು ಯಾರೋ ಬೇರೆಯವ್ರು ತೊಗೊಂಡಿದ್ರು, ಅಂದರೆ ಟೆಂಪ್ರವರಿಗೆ ತೊಗೊಂಡಿದ್ರು. ಸೊ ಅವ್ರ ಹೆಸರೇನೋ ಬರುತ್ತೆ, ಮರ್ತೋಯ್ತು. ಸೊ ಅದಾದಮೇಲೆ ರಾಜೇಂದ್ರ ಪ್ರಸಾದ್ ಅವ್ರನ್ನ ಈ ಒಂದು ಚೇರ್ಮನ್ ಆಗಿ ಮಾಡ್ತಾರೆ, ಆಯಿತಾ? ಸೊ ಈ ಒಂದು objective resolution, adopting the objective ಎಲ್ಲಿ ಅದು? ಹಾಂ, ಇಲ್ಲಿದೆಯಲ್ಲ ಈ ಒಂದು ಆಬ್ಜೆಕ್ಟಿವ್ ರೆಸೊಲ್ಯೂಷನ್ ಅಂತಿದೆ. ಇದನ್ನು ಫಸ್ಟ್ ಮೀಟಿಂಗಲ್ಲಿ ನೋಡಿ, adopt to form a committee. So ಇದು ಪಾರ್ಷಲಿ ಕರೆಕ್ಟ್ ಅಂತ ಹೇಳ್ಬೋದು. ಬಟ್ ಪಾರ್ಷಲಿ ಕರೆಕ್ಟ್ ಅಂತಂದರೆ ಈ ಒಂದು ಆಬ್ಜೆಕ್ಟಿವ್ ರೆಸೊಲ್ಯೂಷನ್ನ ಫಸ್ಟ್ ಮೀಟಿಂಗಲ್ಲಿ ತೊಗೊಂಡಿರಲಿಲ್ಲ ಗುರು, ಆಯಿತಾ? ಇದು ನಾನು ಪಾರ್ಷಲಿ ಅಂದರೆ ಇದು ಮಿಕ್ಕಿದೆಲ್ಲ ಕರೆಕ್ಟಾಗಿದೆ. ಸೊ ಇದು ಪಾರ್ಷಲಿ ಕರೆಕ್ಟ್ ಅಂತಲೇ ಹೇಳ್ಬೋದು. ಬಟ್ ಅವ್ರು ಹೇಗೆ ಕೊಡ್ತಾರೆ ಅಂತ ಗೊತ್ತಿಲ್ಲ. ಬಟ್ ಈ ಒಂದು ಆಬ್ಜೆಕ್ಟಿವ್ ರೆಸೊಲ್ಯೂಷನ್ ಅನ್ನೋದು ಫಸ್ಟ್ ಮೀಟಿಂಗಲ್ಲಿ ತೊಗೊಳ್ಳಿಲ್ಲ, ಆಯಿತಾ? ಸರಿನಾ? ಅದು ಬಿಟ್ಟರೆ ಏನೇನು ಹೇಳಬೇಕು ಇಲ್ಲಿ?
Option B, statement B ಅದು ತಪ್ಪಿದೆ ಬಿಡಿ, ಅದೇನಿಲ್ಲ. ಸೊ ಹಾಗಾದರೆ 2 ಓನ್ಲಿ, ಎ ಓನ್ಲಿ ಅಂದರೆ ಎ ಓನ್ಲಿ. ಓಕೆ, ಮೂರನೇದು ಆನ್ಸರ್ ಎ ಓನ್ಲಿ. ಸೊ ನಂದು ಪೇಪರ್, ಕ್ವಶನ್ ಪೇಪರ್ ಬಂದು ಗೊತ್ತಿರಲಿ, ಎ ಕಣ್ರಪ್ಪ, ಎ ಇದೆ ಅಲ್ವಾ, ಎ ಸೀರೀಸ್ ನೋಡಿ ಆಮೇಲೆ. ಓಕೆ, ಸೊ ನಾಲ್ಕನೇ ಕ್ವಶನು ಓಕೆ ಬಂತು ನೋಡಿ, fundamental rights question article 14. But ಈ ಆರ್ಟಿಕಲ್ 14 ಸರ್ ನಾವು ಆರ್ಟಿಕಲ್ 14 ಓದಿದ್ವಿ ಅಂದರೆ the state shall not discriminate any person ಹಂಗೆ ಹಿಂಗೆ ಅಂದ್ಕೊಂಡು ಏನೋ ಓದಿದ್ವಿ ಸರ್, ಬಟ್ ನಾವು ಇದು ಯಾವ ವರ್ಡ್ಸು ನೋಡಿಲ್ಲ ಅಂತಿದೆ. ಬಟ್ ನಿಮ್ಮ ಲಕ್ಷ್ಮೀಕಾಂತಲ್ಲಿ ಓಪನ್ ಮಾಡಿ, ಅಲ್ಲಿ ರೂಲ್ ಆಫ್ ಲಾ ಅಂತ ಬರುತ್ತೆ, ಸರಿನಾ? ಆ ರೂಲ್ ಆಫ್ ಲಾ ಎಬೋವ್ ಒಂದು ಪ್ಯಾರಾಗ್ರಾಫ್ ಇದೆ, ಸುಪ್ರೀಂ ಕೋರ್ಟ್ ಬಗ್ಗೆ ಒಂದು ಪ್ಯಾರಾಗ್ರಾಫ್ ಇದೆ. ಆ ಸುಪ್ರೀಂ ಕೋರ್ಟ್ ಪ್ಯಾರಾಗ್ರಾಫ್ ಕೆಳಗಡೆ ನಿಮಗೆ ಈ ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ. ನನಗೂ ಶಾಕ್ ಆಯಿತು, ಯಾಕಂತಂದರೆ ಈ ವರ್ಡ್ಸ್ನ ಎಲ್ಲಿಂದ ಎತ್ಕೊಟ್ಟಿದ್ದಾನೆ ಅಂದ್ಕೊಂಡು ನಿಮ್ಮ ಲಕ್ಷ್ಮೀಕಾಂತಿಂದನೇ ಎತ್ಕೊಟ್ಟಿದ್ದಾನೆ, ಆಯಿತಾ? ಸೊ ಅವನು ಪ್ರತಿ ಲೈನು ಈ ಒಂದು ಪೇಪರ್ ಮಾಡೋನು ಏನು ಮಾಡಿದ್ದಾನೆ, ಪ್ರತಿ ಲೈನು ನೋಡಿದ್ದಾನೆ, ಪ್ರತಿ ಲೈನು ನೋಡಿಕೊಂಡು ನಿಮಗೆ ಕ್ವಶನ್ಸ್ಗಳನ್ನ ಫ್ರೇಮ್ ಮಾಡಿದ್ದಾನೆ. ಹಾಗಾದರೆ ಆನ್ಸರ್ ಏನು ಇದಕ್ಕೆ ಅಂತಂದರೆ ಆಪ್ಷನ್ 3 ಅಂತ ಏನಿದೆ, permits classification but not class legislation. So ಈ ಒಂದು ಕ್ವಶನ್ ನನಗೂ ಗೊತ್ತಾಗಲಿಲ್ಲ, ಸರಿನಾ? ಸೊ ನನಗೂ ತಲೆ ಕೆಡ್ತು, ಎಲ್ಲಿದೆ ಈ ವರ್ಡ್ಸ್ಗಳು, ಎಲ್ಲಿತ್ತು ಅಂತ. ಬಟ್ ನಿಮ್ಮ ಲಕ್ಷ್ಮೀಕಾಂತಲ್ಲೇ ಕೊಟ್ಟಿದ್ದಾನೆ ಇದನ್ನು, ಆಯಿತಾ? ಬಟ್ ಆರ್ಟಿಕಲ್ 14 ನನಗೆ ಇದು ಆರ್ಟಿಕಲ್ ಯಾವ ಆರ್ಟಿಕಲ್ ಅಂತಲೇ ಗೊತ್ತಾಗಲಿಲ್ಲ. ಆರ್ಟಿಕಲ್ 14 ಅಲ್ಲ, ಇದು ಬೇರೆದು ಬೇರೆದು ಅಂದ್ಕೊಂಡಿದ್ದೆ, ಬಟ್ ಅದು ಆರ್ಟಿಕಲ್ 14 ಇದು, ಆಯಿತಾ? ಸೊ ನಿಮ್ಮ ರೂಲ್ ಆಫ್ ಲಾ ಇದ್ರ ಮೇಲ್ಗಡೆ ಒಂದು ಪ್ಯಾರಾಗ್ರಾಫ್ ಇದೆ, ಸುಪ್ರೀಂ ಕೋರ್ಟ್ದೊಂದು ಲೈನ್ ಇದೆ, ಅದ್ರ ಕೆಳಗಡೆ ಕೊಟ್ಟಿದ್ದೆ ನೋಡಿ, ಆಯಿತಾ? ಸೊ ನಿಮ್ಮ ಲಕ್ಷ್ಮೀಕಾಂತ್ ಬುಕ್ ಇತ್ತು ಅಂದರೆ ಅಲ್ಲಿ ಹೋಗಿ ನೋಡಿ, ಗೊತ್ತಾಗುತ್ತೆ, ಸರಿನಾ? ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ ಹಾಗಾದರೆ, Schedule caste and schedule tribe can claim their benefits of reservation in, ಇದು ಸ್ಟೇಟ್ ಆಫ್ ಆರಿಜಿನ್ ಬಿಡಿ, ಅದೇನಿಲ್ಲ, easy. Okay, next, which of the following articles can articles be amended with special majority? ನೋಡಿ, special majority, okay. Ratified with by half of the state ಅಂದರೆ ಸ್ಟೇಟ್ನ ಒಂದು ವೋಟ್ ಎಷ್ಟು ಬೀಳಬೇಕು ಹೇಳಿ? ಸ್ಟೇಟ್ ಒಂದು ವೋಟು 50% ಬೀಳಬೇಕು. ನಾನು ಎಕ್ಸಾಂಪಲ್ ಕೊಟ್ಟಿದ್ದೆ, ಯಾವುದು ಗೊತ್ತಾ? ಎಕ್ಸಾಂಪಲ್ ನಾನು GST council ಕೊಟ್ಟಿದ್ದೆ. ಸೊ GSTಲಿ ಏನೇ ಒಂದು ತೀರ್ಮಾನ ತೊಗೊಂಡ್ರು ಸ್ಟೇಟ್ದು ಒಂದು ಕಾಲು ಭಾಗ ಇರುತ್ತೆ, ಇನ್ನು ಮುಕ್ಕಾಲು ಭಾಗ ಅಂದರೆ 2/3 ಅಷ್ಟು ಸ್ಟೇಟ್ಗಳಿಗೆ ಕೊಟ್ಬಿಟ್ಟಿರುತ್ತೆ ವೋಟಿಂಗು, ಅದು 50% ಸಿಂಪಲ್ ಮೆಜಾರಿಟಿ, ಆಯಿತಾ ಅಂತ ಹೇಳಿದೆ. ಎಕ್ಸಾಂಪಲ್ ನಾನು GST council ಅಂತ ಹೇಳಿದೆ. ಬಟ್ ನಾನು ಹುಡುಕ್ತೆ GST council ಎಲ್ಲಿದೆ ಅಂತ, ಸರಿನಾ? ಆರ್ಟಿಕಲ್ಸ್ ಯಾವುದು ಅಂದ್ಕೊಂಡು, ಬಟ್ ಕೊಟ್ಟಿರಲಿಲ್ಲ ಇಲ್ಲಿ. ಸೊ ನೀವು ಹಾಗೆ ಹೇಳೋದಾದರೆ ಆರ್ಟಿಕಲ್ 12 to 15 fundamental ರೈಟ್ಸಲ್ಲಿ, so ಅದ್ಯಾವುದು ಬರೋದೇ ಅಲ್ಲ. ಆರ್ಟಿಕಲ್ 21A ಸರಿ, ಇದು ರೈಟ್ ಟು ಎಜುಕೇಷನ್ ಏನೋ ಇದೆ, 86 ಅಮೆಂಡ್ಮೆಂಟ್ ಆ್ಯಕ್ಟ್ ಓಕೆ, ಇದು ಕೂಡ ನಿಮ್ಮ ಅಮೆಂಡ್ಮೆಂಟ್ ಮಾಡೋದಕ್ಕೋಸ್ಕರ. ಆದರೆ ಆ್ಯಕ್ಚುಲ್ ಆರ್ಟಿಕಲ್ 368 ಅದೇ ಅಲ್ವಾ ಅಮೆಂಡ್ಮೆಂಟ್ ಅನ್ಕೋತೀನಿ. ಸೊ ಇದು 511 ಅಂತೂ ಬರೋದೇ ಇಲ್ಲ ಬಿಡಿ, ಆಯಿತಾ? ಸೊ ಇದು ಅಲ್ಲ ಅಂತ ಅನಿಸ್ತು. ಸೊ ಮಿಕ್ಕಿದ್ದು ಯಾವುದು ಆಪ್ಷನು? ಆಪ್ಷನ್ 4. ಹಾಗಾದರೆ ಆಪ್ಷನ್ 4 ಆರ್ಟಿಕಲ್ 73, 162, ಆಮೇಲೆ 368, ಆಯಿತಾ? So this is the correct answer. So next, ಎಷ್ಟು ಬಾರಿ ಬಡ್ಕೊಂಡಿದ್ದೀನಿ ಗುರು ಇದನ್ನು, ಆಯಿತಾ? ನಾನು ಎಲ್ಲಿ ಅಂದರೆ ತುಂಬ ಕಡೆ ಹೇಳಿದ್ದೀನಿ 104th amendment act, ಆಯಿತಾ? ಆ್ಯಂಗ್ಲೋ ಇಂಡಿಯನ್ ರದ್ದತಿ, ಆ್ಯಂಗ್ಲೋ ಇಂಡಿಯನ್ನ ತೆಗೆದಾಕ್ತಾರೆ. ರಿಸರ್ವೇಷನ್ ಅಂದರೆ ಎರಡು ಎರಡು ಸೀಟ್ ನಾಮಿನೇಟ್ ಮಾಡ್ತಾಯಿದ್ದಾರಲ್ಲ, ಅದರಿಂದ ತೆಗೆದಾಕ್ತಾರೆ ತೆಗೆದಾಕ್ತಾರೆ ಅಂತ ಹೇಳಿದೆ. ಎಷ್ಟು ಚೆನ್ನಾಗಿ ಕರೆಕ್ಟ್ ಹಾಕಿದ್ದೀರಾ. ಆನ್ಸರ್ is ಇದು, Anglo Indian members cannot be nominated in the Lok Sabha. ಮತ್ತು ಲೆಜಿಸ್ಲೇಟಿವ್ ಅಸೆಂಬ್ಲಿಲೂ ಕೂಡ ಒಬ್ರಿಗಿತ್ತು. ಲೆಜಿಸ್ಲೇಟಿವ್ ಅಸೆಂಬ್ಲಿ, ನಮ್ಮ ಸ್ಟೇಟ್ ಲೆಜಿಸ್ಲೇಟಿವ್ ಅಸೆಂಬ್ಲಿಲೂ ಕೂಡ ಒಬ್ರಿಗಿತ್ತು, ಒಂದು ಪೋಸ್ಟು ಆ್ಯಂಗ್ಲೋ ಇಂಡಿಯನ್ಸ್ಗೆ ಕೊಡಬೇಕು ಅಂತಿತ್ತು. ಬಟ್ ಅದನ್ನು ಕೂಡ ಈ ಒಂದು 104th amendment ಆ್ಯಕ್ಟಿಂದ ಅದು ಕೂಡ ಕ್ಯಾನ್ಸಲ್ ಆಯಿತು. ಹಾಗಾದರೆ option 3 is the correct answer. Anglo Indian members cannot be nominated. ಹಾಗಾದರೆ ಇಲ್ಲಿ ಏನು ಕೊಟ್ಟಿದೆ ನೋಡಿ, Anglo Indian members can be nominated in Lok Sabha. ಅಲ್ವೇ ಅಲ್ಲ ಬಿಡಿ, ಮುಂಚೆ ಇತ್ತು 2019ರ 18 104ನೇ ತಿದ್ದುಪಡಿ ಮಾಡೋಕ್ಕಿಂತ ಮುಂಚೆ ಇತ್ತು, ಅದಾದಮೇಲೆ ತೆಗೆದಾಕ್ತಾರೆ. ಆ್ಯಂಗ್ಲೋ ಇಂಡಿಯನ್ಸ್ ಆ್ಯಂಡ್ ಟ್ರಾನ್ಸ್ಜೆಂಡರ್ಸ್ ಬರೋದೇ ಇಲ್ಲ ಬಿಡಿ. ಸೊ ನನ್ ಆಫ್ the ಅದು ಅಂತ ಅಲ್ವೇ ಅಲ್ಲ. ಹಾಗಾದರೆ option 3 is the correct answer. So next question ಏನು, 105th amendment act. Okay, ಇದೇನಿಲ್ಲ ಬಿಡಿ, ಈಸಿ. ಸೊ ಇಲ್ಲಿ ಅದು ಸೋಷಿಯೋ ಮತ್ತು ಎಕನಾಮಿಕ್ಕು, ಹಾಂ ಇದೆಲ್ವಾ, restoring the powers of state government to recognise the socio and economically backward classes ಅಲ್ವಾ. ಸೊ ಇದು ಕೂಡ ಕರೆಕ್ಟ್ ಹಾಕಿದ್ರೆ ಅನ್ಕೋತೀನಿ, 105th amendment act. So next contingency fund of India ಹೇಳದ್ನಲ್ಲ Guru, contingency fund of India ಅದು ಯಾವುದದು, ಅದಕ್ಕಿಂತ ಮುಂಚೆ ಅದು ಗೊತ್ತಲ್ಲ, consolidated fund of India. So ಈ ಒಂದು ಕನ್ಸಾಲಿಡೇಟೆಡ್ ಫಂಡ್ ಆಫ್ ಇಂಡಿಯಾನ ಎಸ್ಟಾಬ್ಲಿಷ್ ಅನ್ನೋದಕ್ಕಿಂತ ಕಂಪ್ಲೀಟ್ ಆಗೋದಕ್ಕೆ ಅಲೋ ಮಾಡೋದಿಲ್ಲ ಯಾವುದು, ಪಾರ್ಲಿಮೆಂಟ್ ಅಲೋ ಮಾಡುತ್ತೆ. ಬಟ್ ಇಲ್ಲಿಂದ ಅಮೌಂಟ್ ಎತ್ಕೋಬೇಕು ಅಂತಂದರೆ ಪ್ರೆಸಿಡೆಂಟ್ ಅವರು, ಅಂದರೆ ಕಾಂಟಿಜೆನ್ಸಿ ಫಂಡ್ ಆಫ್ ಇಂಡಿಯಾ, ಇದು ಕನ್ಸಾಲಿಡೇಟೆಡ್ ಫಂಡ್ ಆಫ್ ಇಂಡಿಯಾ ಗುರು, consolidated okay, consolidated fund of India. ಈ ಕನ್ಸಾಲಿಡೇಟೆಡ್ ಫಂಡ್ ಆಫ್ ಇಂಡಿಯಾ ಇದು ಪಾರ್ಲಿಮೆಂಟ್ ಕಂಪ್ಲೀಟಾಗಿ ಅಂಡರ್ಲಿರುತ್ತೆ. ಬಟ್ ಈ ಕಾಂಟಿಜೆನ್ಸಿ ಫಂಡ್ ಆಫ್ ಇಂಡಿಯಾ ಅಂದ್ರೇನು, ಎಮರ್ಜೆನ್ಸಿ ಟೈಮಲ್ಲಿ ಒಂದು ಡ್ರಾ ಮಾಡುವಂತಹ ಒಂದು ಫಂಡ್ ಇದು, ಸರಿನಾ? ವಾರ್ ಆಗೋದು, ಫ್ಲಡ್ ಆಗೋದು, ದೇಶದಲ್ಲಿ ಭೂಕಂಪ ಆಗೋದು ಅಂಥ ಟೈಮಲ್ಲಿ ಎಮರ್ಜೆನ್ಸಿ ಪಿಗ್ಗಿ ಬ್ಯಾಂಕ್ ಅಂತ ಹೇಳಿದೆ ಅದಕ್ಕೆ ಅಲ್ವಾ. ಪಿಗ್ಗಿ ಬ್ಯಾಂಕ್ ಎಮರ್ಜೆನ್ಸಿ ಟೈಮ್ಗೆ ಅಮೌಂಟ್ ಎತ್ಕೋಬೇಕು ಅನ್ನೋದಕ್ಕೋಸ್ಕರ ಮಡಗಿರ್ತಾರಲ್ಲ, ಆ ಥರ ಅಂತ ಅಂದ್ಕೊಳ್ಳಿ ಅಂತ ಹೇಳಿದೆ, ಆಯಿತಾ? ಪಿಗ್ಗಿ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಹೇಳಿದೆ ನಾನು, ಸರಿನಾ? ಸೊ ಹಾಗಾದರೆ ಇದಕ್ಕೆ ಆನ್ಸರ್ ಏನು ಹೇಳಿ, ಇದು ಕಂಪ್ಲೀಟಾಗಿ ಪ್ರೆಸಿಡೆಂಟ್ ಆಫ್ ಇಂಡಿಯಾಯಿಂದ ಎಸ್ಟಾಬ್ಲಿಷ್ ಆಗಿರುತ್ತೆ. ಮತ್ತು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಯಾರ ಒಂದು ಪರ್ಮಿಷನ್ನು ಕೇಳಬೇಕಾಗಿಲ್ಲ ಈ ಒಂದು ಕಾಂಟಿಜೆನ್ಸಿ ಫಂಡ್ ಆಫ್ ಇಂಡಿಯಾಯಿಂದ ಅಮೌಂಟ್ನ ಡ್ರಾ ಮಾಡೋದಕ್ಕೆ ಅಂತಲೂ ಕೂಡ ಹೇಳಿದೆ. ಇದು ಕೂಡ ನನ್ನ ಕ್ಲಾಸಲ್ಲಿ ಹೇಳಿದ್ದೀನಿ, ಒತ್ತಿ ಒತ್ತಿ ಹೇಳಿದ್ದೀನಿ, ಆಯಿತಾ? ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಬಿಡಿ, ಅವೆಲ್ಲ ಈಸಿ ಕ್ವಶನು ಚೆನ್ನಾಗಿ ಹಾಕಿರ್ತೀರ ಅನ್ಕೋತೀನಿ. ಸೊ ನೆಕ್ಸ್ಟ್ ಆರ್ಟಿಕಲ್ 18 ಬಂತು ನೋಡಿ, ಆರ್ಟಿಕಲ್ 18 ಆಯಿತಾ? ಅದೇನಾದ್ರು titles, abolition of titles, prohibition of titles ಏನೋ ಬರುತ್ತೆ ನೋಡಿ ಅಲ್ವಾ.
ಸೊ ಈ ಒಂದು ಆರ್ಟಿಕಲ್ 18 ಎಲ್ಲಿ ಬರುತ್ತೆ? The awards like Bharat Ratna and Padma Vibhushan to be used, ನೋಡಿ, to be used by the recipient as a title to one's name ಬರೋದೇ ಇಲ್ಲ ಗುರು. ಆರ್ಟಿಕಲ್ 18 ಹೇಳುತ್ತೆ ಅಂದರೆ ಯಾವುದೇ ಕಾರಣಕ್ಕೂ ಅಂದರೆ ಈ ಒಂದು ಟೈಟಲ್ಸ್ಗಳನ್ನ ನಿಮ್ಮ ಹೆಸರ ಪಕ್ಕದಲ್ಲಿ ಇಟ್ಕೊಳ್ಳೋ ಹಾಗಿಲ್ಲ ಅಂತ ಹೇಳಿದೆ, ಆಯಿತಾ? ಸೊ ಅದನ್ನೇ ಅಲ್ಲಿ ಇಟ್ಕೋಬೋದು ಅಂತ ಕೊಟ್ಟಿದ್ದಾರೆ, ಇಟ್ಕೊಳ್ಳೋ ಹಾಗಿಲ್ಲ. ಆರ್ಟಿಕಲ್ 18 ಮೊದಲನೇ ಸ್ಟೇಟ್ಮೆಂಟ್ ತಪ್ಪು. The state is not debarred from awarding a military and academic. Okay, ಈ ಒಂದು ಅಕಾಡೆಮಿಕ್ಕು ಮತ್ತು ಸ್ಟೇಟ್ ಅಂದರೆ ಇದು ಮಿಲಿಟ್ರಿಯಿಂದ ಬಂದಂತಹ ಇದನ್ನು ಇಟ್ಕೋಬೋದಂತೆ. ಹೇಳಿದೆ ಅಲ್ವಾ, ಅವಾರ್ಡ್ದು ಅಂತಂದರೆ ಕನ್ಸಿಡರ್ ಆ ಮಿಲಿಟ್ರಿ ಅಂತ ಹೇಳಿದ್ರೆ ನಿಮಗೆ ಜನರಲ್ಲು ಕರ್ನಲ್ ಅಂತ ಕರೀತಾರೆ. ಸೊ ಇಟ್ಕೋಬೋದು ಆ ಥರ. ನೆಕ್ಸ್ಟು ಅಕಾಡೆಮಿಕ್ಕಿಂದ, so like doctor, engineer, so ಈ ಥರ ಇಟ್ಕೋಬೋದು. ಬಟ್ ಈ ಥರ ಭಾರತ ರತ್ನ, ಪದ್ಮವಿಭೂಷಣ, ಸೊ ಪದ್ಮಭೂಷಣ ಅಂತ ಹೆಸರು ಇಟ್ಕೊಂಡು, ಅಂದರೆ ಈ ಒಂದು ಭಾರತ ರತ್ನ ಅಂತ ಹೆಸರು ಇಟ್ಕೊಂಡು ಪಕ್ಕದಲ್ಲಿ ಅವ್ರ ಹೆಸರು ಹಾಕೋತಾರೆ ನೋಡಿ, ಭಾರತ ರತ್ನ ಅಮೃತ್, ಭಾರತ ರತ್ನ ಅಮೃತ್ ಅಂತ ಇಟ್ಕೊಳ್ಳೋದು. ಸೊ ಇದು ತಪ್ಪಾಗ್ತದೆ ಅಂತ. ಸೊ ಹಾಗಾದರೆ ಬಿ ಕರೆಕ್ಟ್ ಆನ್ಸರ್. ಇದು ತಪ್ಪು ಅಂತ ಹಾಕಿದ್ದೀನಲ್ಲ ಗುರು, ಕರೆಕ್ಟ್ ಆನ್ಸರ್ ಗುರು, ಇದು ಕರೆಕ್ಟ್ ಆನ್ಸರು, ಸರಿನಾ? No citizen of India shall accept any title, ಸರಿ. ಸೊ ಯಾವೊಂದು ಸಿಟಿಸನ್ ಫಾರಿನ್ ಸ್ಟೇಟಿಂದ ಯಾವುದೇ ಕಾರಣಕ್ಕೂ ಈ ಒಂದು ಟೈಟಲ್ಸ್ಗಳನ್ನ ರಿಸೀವ್ ಮಾಡಬಾರ್ದು. ರಿಸೀವ್ ಮಾಡ್ಕೋಬೋದು ಪ್ರೆಸಿಡೆಂಟ್ ಅಕ್ಸೆಪ್ಟ್ ಮಾಡಿದ್ರೆ ಮಾತ್ರ. ಹಾಗಾದರೆ ಆನ್ಸರ್ ಬಂದು 10ನೇದು B and C. So next question ಬಂದು, ಓಕೆ, ಇದು ಮೆಂಟಲ್ ಅಬಿಲಿಟಿ ಕ್ವಶನು, ಇದು ನಾರ್ತ್ ಈಸ್ಟ್ ಅಂತ ಅನಿಸುತ್ತೆ. ಇದು ಸ್ಟೇಟ್ಮೆಂಟ್ 2 ಓನ್ಲಿ ಅನಿಸುತ್ತೆ, ಗೊತ್ತಿಲ್ಲ ಬಿಡಿ, ನೀವು ಮಾಡಿ ಅದನ್ನು. ಸೊ ನೆಕ್ಸ್ಟ್ ಕ್ವಶನ್ ಎಲ್ಲಿದೆ? ಕ್ವಶನ್ ನಂಬರ್ ಎಲ್ಲಿ ಗುರು ನೆಕ್ಸ್ಟ್ ಕ್ವಶನು? ಸಭಾಪತಿ, ಹಾಂ, ಆರ್ಟಿಕಲ್ 41 ಎಲ್ಲಿದೆ? Sorry, question number 41. Okay, ಅದಕ್ಕಿಂತ ಮುಂಚೆ ಇದು ನ್ಯಾಷನಲ್ ಪ್ಲಾನಿಂಗ್ ಕಮಿಷನ್, ಇದು ಹೇಳಿ ನನಗೆ ಯಾರು ಅಂತ. 1939 ನಿಮ್ಮ ಇದು ಎಕನಾಮಿಕ್ಸ್ ಪ್ಲಸ್ ಹಿಸ್ಟ್ರಿ, ಎಕನಾಮಿಕ್ಸ್ ಪ್ಲಸ್ ಹಿಸ್ಟ್ರಿಲಿ ಬರುತ್ತೆ. ನಿಮ್ಮ ಪೊಲಿಟಿನೂ ಬರ್ಬೋದು ನ್ಯಾಷನಲ್ ಪ್ಲಾನಿಂಗ್ ಕಮಿಟಿ ಅಂತ. ಬಟ್ ಇದನ್ನು ನಾನು ಪೊಲಿಟಿ ಕ್ವಶನ್ ಅಂತ ಕನ್ಸಿಡರ್ ಮಾಡಲ್ಲ. ಓಕೆ, ಈ ಜಗೀರ್ದಾರಿ ಸಿಸ್ಟಮ್ ಕೂಡ ಬಂದಿತ್ತು ಯಾವುದೋ ಒಂದು ಪೇಪರ್ಲಿ, SSC ಪೇಪರ್ಲಿ. ಓಕೆ ಬಿಡಿ. ಓಕೆ, ನೆಕ್ಸ್ಟ್ ಕ್ವಶನ್ ಬಂದಿದೆ ನೋಡಿ, ಕ್ವಶನ್ ನಂಬರ್ 41 ಏನಿದೆ? The speaker may be removed ಅಂತ ಕೇಳಿದ್ದಾನೆ. ಸೊ ನಿಮ್ಮ UPSC 2024 ಕ್ವಶನಲ್ಲೂ UPSCಲಿ ಈ ಒಂದು ಸ್ಪೀಕರ್ ರಿಮೂವಲ್ ಬಗ್ಗೆನೇ ಕೇಳಿದೆ 2024 ಹೋಗಿ ನೋಡಿ ಒಂದು ಸತಿ. ಸೊ ರಿಮೂವಲ್ ಆದಾಗ, ಅಂದರೆ ರಿಮೂವಲ್ ಆಗೋ ಒಂದು ಪ್ರೊಸೆಸ್ ಟೈಮಲ್ಲಿ ಸ್ಪೀಕರ್ ಅವರು ಏನೇನು ಮಾಡ್ಬೋದು ಅಂದ್ಕೊಂಡೆ ನಾವು ಕೇಳಿದ ಅನ್ಕೋತೀನಿ 2024ರಲ್ಲಿ. ಸೊ ಬಿಡಿ, ನಾವು ಅದಕ್ಕೆ ಕಂಪೇರ್ ಮಾಡ್ತಾರದಷ್ಟೇ. ಓಕೆ, ಸ್ಪೀಕರ್ ಕ್ವಶನ್ ಅಂತ. ಸೊ ಇದಕ್ಕೆ ನಾನು ಅಂದ್ಕೊಂಡಿದ್ದು ಆನ್ಸರ್ ಇದಿರ್ಬೋದು ಅಂತ, ಆಯಿತಾ? ಸೊ ಆನ್ಸರ್ ಅದಲ್ಲ, ನೀವು ಅದೇ ಅಂದ್ಕೊಂಡ್ರೆ ಅಲ್ಲ. ಸೊ ನೀವು ಸ್ಪೀಕರ್ದು ಪೇಜ್ ನಂಬರ್ ಸ್ಪೀಕರು 224 228 ಏನೋ ಬರುತ್ತೆ ನೋಡಿ. ಓಕೆ, 228 229 ಬರುತ್ತೆ ನೋಡಿ. ಅಲ್ಲಿ ಏನದು ಸ್ಪೀಕರ್ ರಿಮೂವಲ್ದು ಒಂದು ಬರುತ್ತೆ. ಅಂದರೆ ಅವ್ರು ಯಾವಾಗ ಅವರ ಒಂದು ಆಫೀಸ್ ವೆಕೆಟ್ ಆಗುತ್ತೆ ಅನ್ನೋದು. ಸೊ ಅಲ್ಲಿ ಪಾಯಿಂಟ್ಸು 1, 2, 3ಯಲ್ಲಿ ಲಾಸ್ಟು ಅಲ್ಲಿ ಬರುತ್ತೆ ನೋಡಿ. ಸೊ ಆ ಲಾಸ್ಟಲ್ಲಿ ಏನಂತೆ ಅಂತಂದರೆ ಅವ್ರಿಗೆ ಒಂದು 14 ಡೇಸ್ ನೋಟಿಸನ್ನು ಕೊಡಬೇಕು ಅವ್ರ ರಿಮೂವಲ್ ಪ್ರೋಸೆಸ್. ಓಕೆ, ಅವ್ರ ರಿಮೂವಲ್ ಪ್ರೋಸೆಸ್ ಬೇರೆ ಇರ್ಬೋದು, ಆಯಿತಾ. ಸೊ ಅಲ್ಲಿ ವೋಟಿಂಗ್ ಏನೋ ಇರ್ಬೋದು. ಫಸ್ಟು ನೋಡಿ, ಫಸ್ಟ್ ನೀವೇನು ಅನ್ಕೋಬೇಕು, ಫಸ್ಟ್ ಏನು ನೋಡಬೇಕು ಅಂದರೆ ಫಸ್ಟು ನೋಟಿಸ್ ಏನಾದ್ರು ಕೊಡ್ತಾರಾ ಅಂತ ನೋಡಬೇಕು. ಇಲ್ಲಿ ಕೂಡ ಇದೆ, 14 ಡೇಸ್ ನೋಟಿಸ್ ಕೊಡ್ತಾರಂತೆ. 14 ದಿನದ ನೋಟಿಸ್ ಕೊಟ್ಟು ನಂತರ ಇಲ್ಲೇನು, ಇಲ್ಲೂ ಕೂಡ ಇದ್ದಾರೆ, ಇಲ್ಲೂ ಕೂಡ ಕೊಟ್ಟಿದ್ದಾರೆ 14 ಡೇಸ್ ಕ್ಲಿಯರ್ ನೋಟಿಸ್ ಅಂತ. ಬಟ್ ಅಲ್ಲಿ ನೀವು ಕ್ಲಿಯರ್ ಅಂತ ಯಾವುದೋ ವರ್ಡ್ಸ್ ಇಲ್ಲ. ಸೊ ನಾನು ಅದಕ್ಕೆ ಇದನ್ನು ತಪ್ಪು ಅಂತ ಹಾಕ್ತೆ, ಆಯಿತಾ. ಸೊ 3 ತಪ್ಪು ಅಂದ್ಬಿಡಿ, ಆಯಿತಾ. ಸೊ ನೆಕ್ಸ್ಟ್ ಇಲ್ಲಿ 14 ಡೇಸ್ ನೋಟಿಸ್ ಇದೆ, ಹಾಗಾದರೆ ಇದು ತಪ್ಪಾಗಿದೆ, ಆಯಿತಾ. 14 ಡೇಸ್ ನೋಟ್ ಕೊಟ್ಟು by a majority of the members present ಅಂದರೆ ಅಲ್ಲೇ ಇದೆ, ಆಯಿತಾ. Moved such resolution can be moved only after giving a 14 days notice ಅಂತ ಏನೋ ಇದೆ, ಆಯಿತಾ. ಸೊ ಅದು ಕೂಡ ಎಫೆಕ್ಟಿವ್ ಮೆಜಾರಿಟಿ ಇರಬೇಕು, not a simple majority, it is an effective majority. ಹಾಗಾದರೆ ಇಲ್ಲೂ ಕೂಡ ಬೇರೆ ಬೇರೆ ಮೆಜಾರಿಟಿ ಏನೋ ಇದೆ, ಬಟ್ 14 ಡೇಸ್ ನೋಟಿಸ್ ಇಲ್ಲ. ಹಾಗಾದರೆ correct answer is option 4, the speaker may be removed by the resolution moved 14 days notice and pass by the majority of the members present ಅಂತ ನನಗನ್ಸಿದ್ದು. ಸೊ ನೆಕ್ಸ್ಟ್ ಕ್ವಶನ್ ಯಾವುದಿದೆ? ನೆಕ್ಸ್ಟ್ ಕ್ವಶನ್ ಎಲ್ಲಿದೆ ಗುರು? ಲಕ್ಷದ್ವೀಪ, ಹಾಂ ಯಾವುದಿದು? ಓಕೆ, 71. DPSP monuments, ಆಯಿತಾ. ಸೊ ಲಿಬರಲ್ ಆ್ಯಂಡ್ ಇಂಟೆಲೆಕ್ಚುವಲಾ? ಸೊ ಯಾವ್ದು ಬರುತ್ತೆ ಹೇಳ್ತೀರಾ ನಿಮಗೆ? ಇದು ಆನ್ಸರ್ ಬಂದು ಆರ್ಟಿಕಲ್ 49, ಆರ್ಟಿಕಲ್ 40 ಬರಲ್ಲ. Gandhian principle organising village panchayat ಬರುತ್ತೆ. ಸೊ ನೆಕ್ಸ್ಟು ಆರ್ಟಿಕಲ್ 46 ನಿಮಗೆ educational and economic interest of SC ST and other weaker section ಬರುತ್ತೆ. ಸೊ ಹಾಗಾದರೆ ಇದು ಅಲ್ಲ, 46 ಅಲ್ಲ. ಆರ್ಟಿಕಲ್ 38 ಅಂತೂ ಮೊದಲೇ ಇಲ್ಲ. ಹಾಗಾದರೆ article 49 is the correct answer, ಆಯಿತಾ. ಸೊ ನೆಕ್ಸ್ಟ್ ಯಾವ್ದು ಇದೆಯಾ ಅನ್ಕೋ, ಇಲ್ಲ, ಇಷ್ಟೇ. ಸೊ ಇಷ್ಟು ಬಂದು ನೋಡಿ, ಇಷ್ಟು ಕ್ವಶನಲ್ಲಿ ಹತ್ತತ್ರ ನನ್ನ ಕ್ಲಾಸಲ್ಲಿ ಒಂದೇ ಒಂದು ಬಿಟ್ಟಿದ್ದೀನಿ ಅಂದರೆ ಒಂದು ಫಂಡಮೆಂಟಲ್ ರೈಟ್ಸ್ ಗುರು. ನನಗೂ ತಲೆಗೆಡ್ದು ಫಂಡಮೆಂಟಲ್ ರೈಟ್ಸು ಈ ವರ್ಡ್ ಎಲ್ಲಿಂದ ಕೊಟ್ಟಾಗುರು ಅಂದ್ಕೊಂಡು, ಆಯಿತಾ. ಇದೊಂದೇ ಒಂದು ನನಗೆ ಫಂಡಮೆಂಟಲ್ ರೈಟ್ಸು ಉರೀತು. ಇದೊಂದು ಬಿಟ್ಟರೆ ಇನ್ನು ನಾನು ಪ್ರಿಯಂಬಲ್ ಮಾಡಿಲ್ಲ, ಬಟ್ ಪ್ರಿಯಂಬಲ್ ಕವರ್ ಮಾಡ್ತೀನಿ ಬಿಡಿ, ಡೀಟೇಲಾಗಿ ಕವರ್ ಮಾಡಿಕೊಡ್ತೀನಿ. ಸೊ ಇಷ್ಟನ್ನು ಕವರ್ ಮಾಡಿಲ್ಲ. ಅದು ಬಿಟ್ಟರೆ ಆದಷ್ಟು ಇನ್ನೆಲ್ಲ ಕ್ಲಾಸಲ್ಲಿ ನಾನು ಇದು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಂತ ಯಾವ್ದು ಹೇಳಿದ್ದೀನಿ ಎಲ್ಲ ಇಲ್ಲಿಂದನೇ ಬಂದಿದೆ ಅಲ್ವಾ. ಸೊ ಇಷ್ಟು ಬಂದು ನಿಮ್ಮ ಪೊಲಿಟಿ ಕ್ವಶನ್ ಅನಾಲಿಸಿಸ್ ಆಗಿತ್ತು. ಅಕಸ್ಮಾತ್ ಕೆಲವೊಂದು ನಾನು ಆನ್ಸರ್ಗಳು ತಪ್ಪು ಅಂತ ಟಿಕ್ ಮಾಡಿದರೆ ಕಮೆಂಟಲ್ಲಿ ಹೇಳಿ, ಸರ್ ನೀವು ತಪ್ಪು ಮಾಡಿದ್ದೀರಾ, ಅದು ಆನ್ಸರ್ ಅದಲ್ಲ ಇದು ಅಂತ ಹೇಳಿ.
ಆಯಿತಾ? ಕರೆಕ್ಟಾಗಿದ್ದರೆ ಓಕೆ ಅಂತ ಹಾಕಿ. ಅಕಸ್ಮಾತ್ ತಪ್ಪೇದಾದ್ರೊಂದು ಆಪ್ಷನ್ಸ್ ಟಿಕ್ ಮಾಡಿತ್ತು ಅಂದರೆ ಕರೆಕ್ಟ್ ಆನ್ಸರ್ ನೀವು ಕಮೆಂಟಲ್ಲಿ ಹೇಳಿ, ಸರಿನಾ? ಅಕಸ್ಮಾತು ಬೇರೆ ಏನಾದ್ರು ಬೇರೆ ಅಂದರೆ ಬೇರೆ ತಪ್ಪು ಉತ್ತರ ಕೊಟ್ಟಿದ್ರೆ ಕ್ಷಮೆ ಇರಲಿ. ಸೊ ಇನ್ನೇನು ಮುಗೀತು. ನಾನು Group-B ಎಕ್ಸಾಮ್ಗೆ ಒಂದಷ್ಟು ಈ ರಿಸರ್ವೇಷನ್ ಆಫ್ ಇಂಡಿಯಾ ಅದು ಇದು ಅಂತ ಟಾಪಿಕ್ ಇದೆಯಲ್ಲ, ಸೊ ಅದ್ರ ಬಗ್ಗೆ ಒಂದಷ್ಟು ವೀಡಿಯೋಗಳು ಮಾಡ್ತೀನಿ ನಾಳೆಯಿಂದ. ಸೊ ಹೇಳಿ, ಕಮೆಂಟಲ್ಲಿ ಹೇಳಿ, ಮಾಡಬೇಕಾ ಮಾಡಬಾರ್ದಾ ಅಂತ. Okay, thank you.